ನಮಸ್ಕಾರ ಸ್ನೇಹಿತರೆ, ಮೋದಿ ಪ್ರಧಾನಿಯಾದ್ರೆ ಅದಾನಿಗೆ ಲಾಭ ಎಂಬುದು ಒಂದು ಗಾದೆ ಮಾತಿನಂತಾಗೋಗಿದೆ. ಇದಕ್ಕೆ ಸಾಕ್ಷಿ ಎಂಬಂತೆ ಅದಾನಿ ಗ್ರೂಪ್ಗೆ ಒಂದು ದೊಡ್ಡ ಲಾಭವಾಗಿದೆ. ಅದರ ಅಂಗಸಂಸ್ಥೆ ಕಂಪನಿಯಾದಂತ ಅದಾನಿ ಪವರ್ ಬಿಹಾರದ ಬಾಗಲ್ಪುರ್ ಜಿಲ್ಲೆಯ ಪೀರ್ಪಂತಿಯಲ್ಲಿ ಒಂದು ಸಾವಿರದ ಇಪ್ಪತ್ತು ಎಕರೆ ಕೃಷಿ ಭೂಮಿಯನ್ನ ಇಪ್ಪತ್ತೈದು ವರ್ಷಗಳವರೆಗೆ ಗುತ್ತಿಗೆಗೆ ಪಡೆದುಕೊಂಡಿದೆ. ಅದು ಕೂಡ ಒಂದು ವರ್ಷಕ್ಕೆ ಎಕರೆಗೆ ಕೇವಲ ಒಂದು ರೂಪಾಯಿಗೆ. ಇದರಲ್ಲಿ ಈಗ ವಿದ್ಯುತ್ ಸ್ಥಾವರ ಕಟ್ಟೋದಕ್ಕೆ ಮುಂದಾಗಿದ್ದಾರೆ. ಒಂದು ರೂಪಾಯಿಗೆ ಏನು ಸಿಗ್ತದೆ? ಒಂದು ಮಿಠಾಯಿ ಕೂಡ ಸಿಗೋದಿಲ್ಲ. ಅಂಥದ್ರಲ್ಲಿ ಅದಾನಿಗೆ ಒಂದು ರೂಪಾಯಿಗೆ ಒಂದು ಎಕರೆಯಂತೆ ಸಾವಿರದ ಇಪ್ಪತ್ತು ಎಕರೆ ಭೂಮಿ ಸಿಕ್ಕಿದೆ, ಕೇವಲ ಸಾವಿರದ ಇಪ್ಪತ್ತು ರೂಪಾಯಿಗೆ. ಏನಿದು ಅದಾನಿಯ ಒಂದು ರೂಪಾಯಿಯ ವಹಿವಾಟು? ಈ ಬಗ್ಗೆ ಕೆಲವು ಸಂಗತಿಗಳನ್ನ ನಾನು ನಿಮ್ ಜೊತೆ ಹಂಚಿಕೊಳ್ತೇನೆ. ನಾನು ಚರಣ್ ಐವರ್ನಾಡ್. ನೀವಿನ್ನು PeepalTV ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ಲೈಕನ್ ಒತ್ತೋದಕ್ಕೆ ಮರಿಬೇಡಿ. ನಮ್ಮ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ ಪೇಜ್ಗಳನ್ನು ಫಾಲೋ ಮಾಡೋದಕ್ಕೆ ಮರಿಲೇಬೇಡಿ. ಬಿಹಾರದ ಬಾಗಲ್ಪುರ ಜಿಲ್ಲೆಯ ಪೀರ್ಪಂತಿಯಲ್ಲಿ ಊರಿನ ಜನರು ತಮ್ಮ ಕೃಷಿ ಭೂಮಿಗೆ, ಮುಖ್ಯವಾಗಿ ಮಾವು ಮತ್ತೆ ಲಿಚ್ಚಿಯಂತಹ ಹಣ್ಣಿನ ತೋಟಗಳಿಗೆ ರಾಜ್ಯ ಸರ್ಕಾರದಿಂದ ಪೂರ್ಣ ಪ್ರಮಾಣದ ಮತ್ತೆ ನ್ಯಾಯಯುತವಾದಂತಹ ಪರಿಹಾರ ಸಿಕ್ಕಿಲ್ಲ ಅಂತ ಅಳ್ತಾ ಇದ್ದಾರೆ. ಬಿಹಾರದಲ್ಲಿ ಈಗಾಗಲೇ ಎಂಟುನೂರ ಎಂಬತ್ತು ಕೋಟಿ ರೂಪಾಯಿಗಳ ಒಂದು ಭ್ರಷ್ಟಾಚಾರ ಹಗರಣ, ಅಂದ್ರೆ ಸೃಜನ್ ಸ್ಕ್ಯಾಮ್ ದೊಡ್ಡದಾಗಿ ಸದ್ದು ಮಾಡ್ತಾ ಇದೆ. ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಮತ್ತೆ ಅವರ ಹೊಸ ಮಿತ್ರ ಪಕ್ಷವಾದಂತಹ ಬಿಜೆಪಿಯ ಮೇಲೆ ಆರ್ ಜೆ ಡಿ ಭಯಾನಕವಾದ ಆರೋಪಗಳನ್ನ ಮಾಡ್ತಾ ಇದೆ. ಸೃಜನ್ ಮಹಿಳಾ ಸಹಯೋಗ ಸಮಿತಿ, ಇದೊಂದು ಎನ್ ಜಿ ಒ. ಎರಡ್ ಸಾವಿರದ ನಾಲ್ಕು ಎರಡ್ ಸಾವಿರದ ಹದಿನಾಲ್ಕರ ನಡುವೆ ಸರ್ಕಾರದ ಹಣವನ್ನ ಈ ಎನ್ ಜಿ ಒ ಗುಳುಂ ಮಾಡಿದೆ. ಇದು ಸೃಜನ್ ಹಗರಣ. ಬಾಗಲ್ಪುರ್ನಲ್ಲಿ ಹೆಂಗಸರಿಗೆ ವೃತ್ತಿಪರ ತರಬೇತಿ, ಟೈಲರಿಂಗ್ ನಂತ ವೃತ್ತಿಪರ ತರಬೇತಿಯನ್ನು ಕೊಡ್ತಾ ಇದ್ದಂತ ಈ ಎನ್ ಜಿ ಒ ಜಿಲ್ಲಾಡಳಿತದ ಹಣವನ್ನ ಸ್ವಾಹ ಮಾಡಿದೆ. ಈ ಹಗರಣದ ಮಧ್ಯೆ ಅದಾನಿಗೆ ಒಂದು ರೂಪಾಯಿಗೆ ಒಂದು ಎಕರೆಯಂತೆ ಸಾವಿರದ ಇಪ್ಪತ್ತು ಎಕರೆ ಭೂದಾನ ಮಾಡಿದ ಆರೋಪ ಕೂಡ ಭಯಂಕರವಾಗಿ ಸದ್ದು ಮಾಡ್ತಿದೆ. ಇದರಿಂದ ಜನಕ್ಕೆ ಒಂದು ಸ್ವಲ್ಪ ಹಣ ಸಿಕ್ಕಿದ್ರು ಕೂಡ ಮುಂದೆ ಜೀವನ ನಡೆಸೋದಕ್ಕೆ ಏನು ಮಾಡಬೇಕು ಅಂತ ಜನ ದಿಕ್ಕೆಟ್ಟು ಕಂಗಾಲಾಗಿದ್ದಾರೆ. ಒಂದು ಕಡೆ ಈ ರಾಜ್ಯದಲ್ಲಿ ವಾಯು ಮಾಲಿನ್ಯ ಮಿತಿ ಮೀರಿದೆ, ಇನ್ನೊಂದು ಕಡೆ ಕಲ್ಲಿದ್ದಲು ಆಧಾರಿತವಾದಂತಹ ವಿದ್ಯುತ್ ಸ್ಥಾವರವನ್ನ ಸ್ಥಾಪಿಸೋದಕ್ಕೆ ರೈತರ ಭೂಮಿಯನ್ನ ವಶ ಮಾಡಿಕೊಳ್ತಾ ಇದ್ದಾರೆ. ಇದು ಸ್ಥಳೀಯ ಜನರ ಆರೋಗ್ಯದ ಮೇಲೆ ಕೂಡ ಕೆಟ್ಟ ಪರಿಣಾಮ ಬೀರುವ ಸಾಧ್ಯತೆ ಇದೆ. ಅಲ್ಲದೆ ಭಾರತ ಈ ಪರಿಸರ ಮಾಲಿನ್ಯ ಕಡಿಮೆ ಮಾಡಬೇಕು, ಕಮ್ಮಿ ಮಾಡಬೇಕು, ಈಗಾಗಲೇ ಹಾಕಿಕೊಂಡಿರುವಂತಹ ಎನ್ವಿರಾನ್ಮೆಂಟಲ್ ಟಾರ್ಗೆಟ್ ಅನ್ನು ರೀಚ್ ಮಾಡಬೇಕು, ನವೀಕರಿಸಬಹುದಾದಂತಹ ಇಂಧನ ಮೂಲಗಳಿಂದ ನಾವು ಇಂಧನವನ್ನು ತರಬೇಕು ಅನ್ನುವ ಯೋಜನೆಗಳನ್ನೆಲ್ಲ ಹಾಕಿಕೊಳ್ತಾ ಇದೆ. ಇದು ಮೋದಿ ಸರ್ಕಾರದ ಒಂದು ದೊಡ್ಡ ಕನಸು. ಆದ್ರೆ ಅದೇ ಸರ್ಕಾರ ಇನ್ನೊಂದು ಕಡೆ ಕಲ್ಲಿದ್ದಲು ವಿದ್ಯುತ್ ಸ್ಥಾವರ ಕಟ್ತಾ ಇದೆ. ವಿಚಿತ್ರ ಇದು. ಇದರಿಂದ ಲಾಭ ಯಾರಿಗೆ? ಅಫ್ಕೋರ್ಸ್ ಮೋದಿ ಸ್ನೇಹಿತ ಅದಾನಿಗೆ. ಮೋದಿ ಪ್ರಧಾನಿ ಆದ್ರೆ ಅದಾನಿಗೆ ಲಾಭ ಎನ್ನುವ ಈ ಕಾಲದ ಗಾದೆಯನ್ನು ನಾವು ಮರಿಬಾರದು. ಸೆಪ್ಟೆಂಬರ್ ಹದಿನೈದರಂದು ಪ್ರಧಾನಿ ನರೇಂದ್ರ ಮೋದಿ ಬಿಹಾರದ ಪೂರ್ಣಿಯಾದಲ್ಲಿ ಸುಮಾರು ನಲವತ್ತು ಸಾವಿರ ಕೋಟಿ ರೂಪಾಯಿ ಮೌಲ್ಯದ ಬಹು ಅಭಿವೃದ್ಧಿ ಯೋಜನೆಗಳನ್ನ ಉದ್ಘಾಟಿಸಿದ್ರು. ಇವುಗಳಲ್ಲಿ ಬಾಗಲ್ಪುರ ಜಿಲ್ಲೆಯ ಪೀರ್ಪೈಂತಿಯಲ್ಲಿರುವ ಎಲ್ಲಿ ಒಂದು ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ವೆಚ್ಚದ ಎರಡು ಸಾವಿರದ ನಾಲ್ಕುನೂರು ಮೆಗಾವ್ಯಾಟ್ ಸಾಮರ್ಥ್ಯದ ಕಲ್ಲಿದ್ದಲು ಆಧಾರಿತ ಉಷ್ಣ ವಿದ್ಯುತ್ ಸ್ಥಾವರ ಸ್ಥಾಪನೆ ಮಾಡುವುದು ಕೂಡ ಒಂದು ಯೋಜನೆ. ವಿದ್ಯುತ್ ಕ್ಷೇತ್ರದಲ್ಲಿ ಬಿಹಾರವನ್ನು ಸ್ವಾವಲಂಬಿಯನ್ನಾಗಿ ಮಾಡೋದು ಇದರ ಉದ್ದೇಶ ಅಂತ ಮೋದಿ ಅವರು ಹೇಳಿದ್ದಾರೆ. ಪತ್ರಿಕಾ ಪ್ರಕಟಣೆಯ ಪ್ರಕಾರ ಇದು ಬಿಹಾರದ ಅತಿ ದೊಡ್ಡ ಖಾಸಗಿ ವಲಯದ ಹೂಡಿಕೆಯಾಗಿದ್ದು, ಇದನ್ನ ಅಲ್ಟ್ರಾ ಸೂಪರ್ ಕ್ರಿಟಿಕಲ್ ಕಡಿಮೆ ಹೊರಸೂಸುವಿಕೆ ತಂತ್ರಜ್ಞಾನ ಅಂದ್ರೆ ಲೋ ಎಮಿಷನ್ ಟೆಕ್ನಾಲಜಿಯನ್ನ ಬಳಸಿಕೊಂಡು ಇದನ್ನ ವಿನ್ಯಾಸ ಮಾಡಲಾಗಿದೆ. ಬಿಹಾರಕ್ಕೆ ಇಂಧನ ಭದ್ರತೆಯನ್ನು ಇದು ಕೊಡ್ತದೆ ಅಂತ ಮೋದಿ ಅವರು ಹೇಳ್ತಾರೆ. ಈ ವಿದ್ಯುತ್ ಸ್ಥಾವರವನ್ನು ಸ್ಥಾಪಿಸಿ ಇಪ್ಪತ್ತೈದು ವರ್ಷಗಳ ಕಾಲ ಅದರ ಒಡೆತನವನ್ನ ಹೊಂದಿ ಅದನ್ನ ನಿರ್ವಹಿಸೋದಕ್ಕೆ ಒಂದು ಖಾಸಗಿ ಕಂಪನಿಗೆ ಇದನ್ನ ಕೊಟ್ಟಿದ್ದೇವೆ ಅಂತ ಅವರು ಹೇಳಿದ್ದಾರೆ. ಆದ್ರೆ ಅದು ಯಾವ ಕಂಪನಿ ಅಂತ ಮೋದಿ ಹೇಳಿಲ್ಲ. ಆದ್ರೆ ಎಲ್ಲರಿಗೂ ಗೊತ್ತಿರುವ ಸತ್ಯ ಅಂತ ಹೇಳಿದ್ರೆ ಅದು ಮೋದಿಯವರ ಚಡ್ಡಿ ದೋಸ್ತಾದಂತ ಅದಾನಿಯವರ ಅದಾನಿ ಗ್ರೂಪ್ನ ಅಂಗಸಂಸ್ಥೆಯಾದ ಅದಾನಿ ಪವರ್ ಲಿಮಿಟೆಡ್. ಮೋದಿ ಅವರು ಈ ಭಾಷಣವನ್ನೆಲ್ಲ ಮಾಡುವ ಎರಡು ದಿನಗಳ ಮೊದಲು ಅಂದ್ರೆ ಸೆಪ್ಟೆಂಬರ್ ಹದಿಮೂರರಂದು ಅದಾನಿ ಪವರ್ ಕಂಪನಿ ಬಿಹಾರದ ರಾಜ್ಯ ವಿದ್ಯುತ್ ಉತ್ಪಾದನಾ ಕಂಪನಿ ಲಿಮಿಟೆಡ್ ಜೊತೆಗೆ ಇಪ್ಪತ್ತೈದು ವರ್ಷಗಳ ವಿದ್ಯುತ್ ಸರಬರಾಜು ಒಪ್ಪಂದವನ್ನ ಪಿ ಎಸ್ ಎಗೆ ಸಹಿಯನ್ನ ಹಾಕಿದೆ. ಈ ಒಪ್ಪಂದದ ಪ್ರಕಾರ ಈ ಸ್ಥಾವರದ ವಿನ್ಯಾಸ, ಆಮೇಲೆ ಅದನ್ನ ಕಟ್ಟೋದು, ನಿರ್ಮಿಸೋದು, ಹಣಕಾಸು ಮತ್ತೆ ಅದನ್ನ ನಿರ್ವಹಿಸೋದು, ಇದನ್ನೆಲ್ಲ ಅದಾನಿ ಪವರ್ ನೋಡಿಕೊಳ್ಳುತ್ತದೆ. ಎಂಟುನೂರು ಮೆಗಾವ್ಯಾಟ್ ಸಾಮರ್ಥ್ಯದ ಮೂರು ಘಟಕಗಳನ್ನ ಒಳಗೊಂಡಿರುವಂತಹ ಈ green field ultra super critical ವಿದ್ಯುತ್ ಸ್ಥಾವರವನ್ನ ಇದು ಸ್ಥಾಪಿಸ್ತದೆ. ಜೂನ್ ನಲ್ಲಿ ಈ ಸ್ಥಾವರಕ್ಕೆ ಬಿಡ್ಡಿಂಗ್ ಅನ್ನ ಕರೆಯಲಾಗಿತ್ತು. ಅದಾನಿ ಗ್ರೂಪ್ ಜೊತೆಗೆ ಜೆ ಎಸ್ ಡಬ್ಲ್ಯೂ ಎನರ್ಜಿ, ಆಮೇಲೆ ಟೊರೆಂಟ್ ಪವರ್ ಮತ್ತೆ ಬಜಾಜ್ ಗ್ರೂಪ್ ನ ಲಲಿತ್ ಪವರ್ ಈ ಬಿಡ್ ನಲ್ಲಿ ಭಾಗವಹಿಸಿದ್ವು, ಸ್ಪರ್ಧಿಸಿದ್ವು. ಆದ್ರೆ ಕಳೆದ ತಿಂಗಳು ಅಂದ್ರೆ ಆಗಸ್ಟ್ ನಲ್ಲಿ ಈ ಯೋಜನೆ ಅದಾನಿ ಕೈಗೆ ಹೋಯಿತು. ಅದರ ಎಲ್ ಒ ಐ ಅಂದ್ರೆ ಲೆಟರ್ ಆಫ್ ಇಂಟೆಂಟ್ ಯೋಜನೆಯ ಉದ್ದೇಶ ಪತ್ರವನ್ನ ಅದಾನಿ ಕಂಪನಿಯವರು ತಗೊಂಡಿದ್ದಾರೆ. ಮೊದಲ ಘಟಕವನ್ನ ನಿಗದಿ ಮಾಡಿದ ಡೇಟ್ಗಿಂತ ನಲವತ್ತೆಂಟು ತಿಂಗಳ ಒಳಗಡೆ ಮತ್ತೆ ಕೊನೆಯ ಘಟಕವನ್ನ ನಿಗದಿ ಮಾಡಿದಂತ ಡೇಟ್ಗಿಂತ ಅರವತ್ತು ತಿಂಗಳ ಒಳಗಡೆ ಅದನ್ನ ನಿರ್ಮಿಸಿ ಕಾರ್ಯಾರಂಭ ಮಾಡುತ್ತೇವೆ ಅಂತ ಅದಾನಿ ಗ್ರೂಪ್ಸ್ ಹೇಳಿಕೊಂಡಿದೆ. ಈ ಯೋಜನೆಯನ್ನ ಮೂರು ಬಿಲಿಯನ್ ಯು ಎಸ್ ಡಾಲರ್ ಅಂದ್ರೆ ಸುಮಾರು ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ಹೂಡಿಕೆ ಮಾಡಲು ಅದಾನಿ ಹೊರಟಿದ್ದಾರೆ ಈ ಯೋಜನೆಗೆ. ಸ್ಥಾವರದಲ್ಲಿ ಉತ್ಪಾದಿಸುವ ವಿದ್ಯುತ್ತನ್ನ ಪ್ರತಿ ಕಿಲೋ ವ್ಯಾಟ್ ಗಂಟೆಗೆ ಆರು ಪಾಯಿಂಟ್ ಸೊನ್ನೆ ಏಳು ಐದು ರೂಪಾಯಿಗಳಿಗೆ ಬಿಹಾರಕ್ಕೆ ಮಾರಾಟವನ್ನ ಮಾಡ್ತಾರೆ. ಸಮಸ್ಯೆ ಇರೋದು ಎಲ್ಲಿ? ಈ ಇಡೀ ಯೋಜನೆಯಲ್ಲಿ ಇಡೀ ದೇ ದೇಶವನ್ನು ದಂಗುಬಡಿಸಿದ್ದು ಏನಂದ್ರೆ ಇಪ್ಪತ್ತೈದು ವರ್ಷಗಳವರೆಗೆ ಪ್ರತಿ ವರ್ಷಕ್ಕೆ ಒಂದ್ ಎಕರೆಗೆ ಒಂದು ರೂಪಾಯಿಯಂತೆ ಭೂಮಿಯನ್ನ ಅದಾನಿಯವರಿಗೆ ಕೊಟ್ಟಿದ್ದು. ಅದಾನಿಗೆ ಸಾವಿರದ ಇಪ್ಪತ್ತು ಎಕರೆ ಭೂಮಿ ಏನಿದೆ ಅದು ಸಾವಿರದ ಇಪ್ಪತ್ತು ರೂಪಾಯಿಗೆ ಕೊಟ್ಟಿದ್ದಾರೆ. ಆದ್ರೆ ಈ ಜಮೀನಿನ ಒಡೆಯರೇನಿದ್ದಾರೆ ಅವರು ತಮ್ಮ ಜಮೀನಿಗೆ ಬೇರೆ ಬೇರೆ ರೇಟಿನ ಪರಿಹಾರವನ್ನ ಪಡ್ಕೊಂಡಿದ್ದಾರೆ. ಒಬ್ಬರಿಗೆ ಒಂದು ರೀತಿಯ ರೇಟು, ಇನ್ನೊಬ್ಬರಿಗೆ ಇನ್ನೊಂದು ರೀತಿಯ ರೇಟ್ನ ಪರಿಹಾರ. ಒಂದೇ ರೇಟನ್ನ ಯಾಕೆ ಫಿಕ್ಸ್ ಮಾಡಿಲ್ಲ ಎನ್ನುವುದು ಅರ್ಥ ಆಗ್ತಿಲ್ಲ ಅಂತ ಊರಿನ ಜನರು ಹೇಳ್ತಾರೆ.
दस लाख पेड़ हैं और ये दस लाख पूरे पेड़ काटे जाएंगे।
वो जो एक कैंपेन आप देखते हैं ना, एक पेड़ माँ के नाम, यहाँ पर ये दस लाख पेड़ काटे जाएंगे अडानी के नाम। और इस जमीन को कागज पर दिखाया गया है कि ये बंजर जमीन है और तब इसका औना पौना दाम दिया गया है।
कोई चीफ इंजीनियर थे, वो जाके थाना पे बोले तो थाना वाला केस किया हम पे, बोला कि आप लोग को एफ I R किया जाएगा ये।
हम्म हम्म
तो हम बोले बड़ा बाबू को आप प्लॉट पे आइए, प्लॉट पे नहीं आए, पूरा तू तू मैं में हुआ।
हाँ,
उसके बाद वहाँ से काम बंद हो गया। जब हम लोग कागज़ निकालने लगे तब हम लोग को पता चला कि किसी को एक ही ज़मीन का चालीस लाख दिया है, तो किसी को पच्चीस लाख दिया है, तो कोई को बीस लाख दिया है, किसी को एक करोड़ दिया है। तब हम लोग को भंडाफोड़ हुआ,
जो जितने में मैनेज हो गया उसको उतने में कर लिया।
हो गया, कर लिया गया। तो आर टी आई जब लगाए तो उन लोगों ने हमको लिख के दिया कि उन्नीस लाख रुपया रेट दिया।
हम्म
अब बंजर भूमि का कहीं जिक्र नहीं है।
हम्म ये जमीन सामने है, ये तो दस लाख आम के पेड़ हैं, बाग है, ये बंजर कहाँ से हो सकता है?
तो एक भाई को दस लाख मिला, एक भाई को बीस लाख मिला।
जो जितने में डील कर पाया।
हाँ, जैसे हुआ डील हुआ, क्या हुआ नहीं हुआ, हम लोग तो गए नहीं वहाँ डील करने के लिए, लेकिन अपने मन से जाकर के भूअर्जन पदाधिकारी किया कि कौन किया, हम लोग तो अफसर है नहीं, लेकिन किसी को दस लाख एक ही जमीन का, एक ही खसरा का, दोनों भाई बंटवारा किया, सबको अलग अलग रेट मिला गया। उसके बाद हमको ये अलग अलग नहीं किया गया कि हमारे पास कितना पेड़ है, कुआं है, घर है, किसका क्या दाम मिला, आपके पेड़ में कितना दाम है।
अच्छा, अगर ये पूरा बनता है, यहाँ से चार किलोमीटर तक आम के बाग है,
हाँ, चार किलोमीटर नहीं, ये जो जितना भी रेंज है
सात किलोमीटर।
हाँ, कितना पेड़ कटेगा टोटल?
एन टी पी सी में, इसमें पचानवे परसेंट करोड़ों पेड़ कटेगा। आप गिनती कीजिए, अगर आप मान लीजिए आम का पेड़ है, सागवान का पेड़ है, चाहे आप वो लीची का पेड़ है, ये सब पेड़ है ना सर, ताड़ है, यानी कि करोड़ों पेड़ है। और अगर हम ये कहेंगे वन विभाग से कि आज मान लीजिए कि एक वृक्ष कटता है तो कितना क्षति हो रहा है, ऐसे ही जाकर के प्रदूषण कितना हो रहा है आप जान रहे हैं सर। ये किसी को बताने के लिए नहीं है कि प्रदूषण कहाँ से हो रहा है, क्या हो रहा है।
ಹನ್ನೆರಡು ವರ್ಷಗಳ ಹಿಂದೆ ವಿದ್ಯುತ್ ಸ್ಥಾವರ ಸ್ಥಾಪಿಸಲು ರಾಜ್ಯ ಸರ್ಕಾರ ಈ ಭೂಮಿಯನ್ನ ವಶಪಡಿಸಿಕೊಂಡಾಗ ಅವರಿಗೆ ಜನರಿಗೆ ಕೊಡಬೇಕಾಗಿದ್ದಂತಹ ಪರಿಹಾರವನ್ನ ಪರಿಹಾರದ ಹಣವನ್ನ ಈವರೆಗೂ ಕೂಡ ಜನರಿಗೆ ಕೊಟ್ಟಿಲ್ಲ. ಇದು ಜನರ ಆರೋಪ. ಇದರ ಅರ್ಥ ಮುಂದೆ ಇವರಿಗೆ ಬಾಕಿ ಇರುವ ಪರಿಹಾರದ ಹಣ ಸಿಕ್ಕಿದ್ರು ಕೂಡ ಅದು ಹನ್ನೆರಡು ವರ್ಷಗಳ ಹಿಂದೆ ಮಾಡಿಕೊಂಡ ಒಪ್ಪಂದದ ಹಣದಷ್ಟೇ ಅವರನ್ನು ಅದನ್ನ ಕೊಡ್ತಾರೆ. ಭೂಮಿಗೆ ರೇಟ್ ಜಾಸ್ತಿ ಆಗೋದಿಲ್ಲ, ಈಗಿನ ರೇಟ್ನಲ್ಲಿ ಬಾಕಿ ಹಣವನ್ನ ಸರ್ಕಾರ ಕೊಡೋದು ಕೂಡ ಇಲ್ಲ. ಸೆಪ್ಟೆಂಬರ್ ಹದಿನೈದರಂದು ನರೇಂದ್ರ ಮೋದಿ ಬಾಗಲ್ಪುರಕ್ಕೆ ಭೇಟಿ ಕೊಟ್ಟಾಗ ಈ ಸಮಸ್ಯೆಯ ಬಗ್ಗೆ ಅವರಿಗೆ ಹೇಳೋದಕ್ಕೆ, ಅವರೊಂದಿಗೆ ತಮ್ಮ ಅಳಲನ್ನ ತೋಡಿಕೊಳ್ಳೋದಕ್ಕೆ ಪ್ರಯತ್ನಿಸಿದ ಕೆಲವರನ್ನ ಅರೆಸ್ಟ್ ಮಾಡಿದ್ರು.
प्रधानमंत्री जी अभी जब भागलपुर आए तो यहाँ से कोई जाना चाहता था उनसे मिलने, अरेस्ट कर लिया।
हम्म अरेस्ट कर लिया। हाँ तब सरपंच जी सरपंच जी बोलिए रहे हैं।
कितने लोगों को गांव से अरेस्ट किया गया? सरवन जी को किया गया।
हाँ तब सरपंच जी हम लोग के आगे हैं सब चीज़ में
ये जमीन तीस साल की लीज पर दी गई है, यानी तीस रुपए में तीस साल तक एक हजार बीस एकड़ जमीन अडानी को सरकार देगी। उस पर पावर प्लांट लगेगा, बिजली बनेगी और वो बिजली इन गांवों को फिर से बेची जाएगी और जाहिर सी बात है ऊंची दर पर बेची जाएगी, क्योंकि कोई भी कंपनी अपना मुनाफा ही देखती है। हम्म
कि जब अडानी कंपनी लिया, ये ज़मीन को थर्मल पावर में लिया गया, इससे पहले कोई दूसरा आदमी लिए थे।
हम्म
जब वो पाँच साल का ये एग्रीमेंट होता है कि पाँच साल तक में अगर ये काम कर लेगा तो वो उसी का होगा।
हम्म हम्म
पाँच साल नहीं, ये पंद्रह बारह तेरह साल हो गया ये ज़मीन को लेने से, ज़मीन को लेने से बारह तेरह साल हो गया।
हम्म
और जो जिसका पैसा जो है अभी तक फंसा हुआ है, फंसा हुआ जिसका पैसा है उसको जो है कुछ भी बढ़ा के नहीं दिया जा रहा है।
हम्म
जैसे बारह साल पहले का जो है बारह अभी भी वही रेट दिया जा रहा है।
जो बारह साल पहले का दाम था वही रेट अब दिया जा रहा है।
और जो पैसा जो है फंसा हुआ है उसके अंदर कोई केस कर दिया है या कोई प्रॉब्लम से है तो उसको कम से कम उसका ब्याज बढ़ा के दिया जाए उसको।
हम्म
हम लोग को खुद हम
सरपंच जी आप
हैं उनको उसको हाँ।
लोग को खुद रखा गया है सर।
हाँ।
जब हम लोग काम रोकने के लिए गए अगले ही इसमें अगले ही भाग में जब काम रोकने के लिए गए तो हम लोग पांच छह लड़का मिल के गए थे।
हाँ। हाँ हम्म
तो पांचों छह लड़का को जो है बी डी ओ ऑफिस के अंदर रखा गया।
हम्म
उसके बाद जो है बी डी ओ ऑफिस के अंदर रख के थाना वाले को बुलाया गया।
हम्म।
थाना वाले को बुला के उसके बाद वो बोला कि तुम लोग जो है सरैया और जो है क्या था सीमेंट सब चोरी करने के लिए आ रहे थे, इसीलिए तुम्हारे ऊपर एफ I R किया जाएगा।
ಈಗ ತಮ್ಮ ಭೂಮಿಯನ್ನ ಕಳೆದುಕೊಳ್ಳುವ ಚಿಂತೆ ಜನರಲ್ಲಿ ಮನೆ ಮಾಡಿದೆ. ಒಮ್ಮೆಗೆ ಪರಿಹಾರ ಸಿಕ್ಕಿದ್ರು ಕೂಡ ಮುಂದೆ ಬದುಕುವುದು ಹೇಗೆ? ಇದರಲ್ಲಿ ಇವರಿಗೆ ಬೇರೆ ಉದ್ಯೋಗ ಕೂಡ ಇಲ್ಲ, ಬೇರೆ ದಾರಿ ಕೂಡ ಇಲ್ಲ. ಬಿಹಾರದ ಮೂವತ್ತೆಂಟು ಜಿಲ್ಲೆಗಳಲ್ಲಿ ಇಪ್ಪತ್ತೆಂಟು ಜಿಲ್ಲೆಗಳು ಪ್ರವಾಹಕ್ಕೆ ತುತ್ತಾಗುವಂತ ಸಾಧ್ಯತೆಯನ್ನು ಹೊಂದಿರುವಂತಹ ಜಿಲ್ಲೆಗಳು. ಆದ್ದರಿಂದ ಇಲ್ಲಿ ಭೂಮಿ ಎನ್ನುವುದು ತುಂಬಾ ಅಮೂಲ್ಯವಾದ ವಸ್ತು. ಎರಡ್ ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಪೀರ್ಪಂತಿಯ ಬಹುಪಾಲು ಜನರು ಸಾಗುವಳಿದಾರರು, ಅಂದ್ರೆ ಭೂಮಿಯ ಒಡೆಯರು, ಇಲ್ಲವೇ ಬೇರೆಯವರ ಕೃಷಿ ಭೂಮಿಯಲ್ಲಿ ಕೂಲಿ ಕೆಲಸ ಮಾಡುವಂತ ಕೃಷಿ ಕಾರ್ಮಿಕರು. ಇವರೆಲ್ಲರ ಬದುಕು ನಿಂತಿರುವುದು ಕೃಷಿಯ ಮೇಲೆ. ಈಗ ಭೂಮಿ ಹೋದ್ರೆ, ಭೂಮಿ ಆ ಕಂಪನಿಗೆ ಹೋದ್ರೆ ಅದರ ಮಾಲೀಕರಿಗೆ ಚಿಲ್ಲರೆ ಹಣ ಆದ್ರೂ ಸಿಗ್ಬೋದು, ಆದ್ರೆ ಸ್ವಂತ ಭೂಮಿ ಇಲ್ಲದೆ ಬೇರೆಯವರ ಭೂಮಿಯಲ್ಲಿ ಕೂಲಿ ಕೆಲಸ ಮಾಡುವವರ ಕತೆ ಏನು? ಈ ಬಗ್ಗೆ ಭಾರತಿ ನ್ಯೂಸ್ ಮತ್ತೆ ಪಾಲಿಟಿಕ್ಸ್ ಒಂದು ಗ್ರೌಂಡ್ ರಿಪೋರ್ಟ್ ಅನ್ನ ಮಾಡಿದೆ. ಅದರ ವಿಡಿಯೋಗಳನ್ನ ಅದು ಇನ್ಸ್ಟಾಗ್ರಾಮ್ ನಲ್ಲಿ ಹಾಕೊಳ್ತಾ ಇದೆ, ಅದು ತುಂಬಾ ಟ್ರೆಂಡಿಂಗ್ ಅಲ್ಲಿ ಇದೆ. ಈ ವಿದ್ಯುತ್ ಸ್ಥಾವರಕ್ಕಾಗಿ ಜಮೀನನ್ನ ರೈತರಿಂದ ಸ್ವಾಧೀನ ಪಡಿಸಿಕೊಳ್ಳುವಾಗ ರಾಜ್ಯ ಸರ್ಕಾರ ತಮ್ಮ ಭೂಮಿಯನ್ನ ಬಂಜರು ಅಂತ ಪಟ್ಟಿ ಮಾಡಿದೆ ಅಂತ ಕೆಲವು ಗ್ರಾಮಸ್ಥರು ಆರೋಪ ಮಾಡಿದ್ದಾರೆ. ಅಂದ್ರೆ ಅದು ಕೃಷಿ ಭೂಮಿಯಲ್ಲ, ಹಡಿಲು ಬಿದ್ದಂತ ಬಂಜರು ಭೂಮಿ ಅಂತ ಸರ್ಕಾರ ಹೇಳ್ತಾ ಇದೆ. ಅಸಲಿಗೆ ಅದೊಂದು ಕೃಷಿ ಭೂಮಿಯಾಗಿದೆ, ಮತ್ತೆ ಅದರಲ್ಲಿ ಮಾವು ಮತ್ತೆ ಲಿಚಿಯನ್ನ ವ್ಯಾಪಕವಾಗಿ ಬೆಳೀತಾ ಬಂದಿದ್ದಾರೆ. ಅಧ್ಯಯನವೊಂದರ ಪ್ರಕಾರ ಈ ಹಣ್ಣಿನ ಬೆಳೆಗಳೇ ಬಿಹಾರದ ಜನರ ಸ್ಥಿರವಾದ ಆದಾಯದ ಮೂಲ. ಅವರು ಅದರಿಂದಲೇ ಬದುಕ್ತಾ ಇರೋದು. ಪ್ರವಾಹ ಬಂದ್ರು ಅಥವಾ ಹವಾಮಾನದಲ್ಲಿ ಏನಾದ್ರೂ ವೈಪರೀತ್ಯ ಎಡವಟ್ಟಾದ್ರೂ ಕೂಡ ಹೆಚ್ಚು ಸಮಸ್ಯೆ ಈ ಬೆಳೆಗಳಿಗೆ ಆಗೋದಿಲ್ಲ. ಪ್ರವಾಹ ಮತ್ತೆ ಬರೆಗಾಲದಂತಹ ಹವಾಮಾನ ಬದಲಾವಣೆಯ ಕಾರಣಕ್ಕೆ ಜನರು ಈ ಕಾಲದಲ್ಲಿ ಹವಾಮಾನ ನಿರೋಧಕ ಬೆಳೆಗಳನ್ನ ಬೆಳಿಬೇಕು ಅಂತ ವಿಜ್ಞಾನಿಗಳು ಹೇಳ್ತಾ ಬಂದಿದ್ದಾರೆ. ಹೀಗಾಗಿ ಬಿಹಾರದ ಜನ ಮಾವು ಮತ್ತೆ ಲಿಚ್ಚಿಯನ್ನ ಬೆಳೀತಾ ಇದ್ದಾರೆ.
ಮಾವು ಮತ್ತೆ ಲಿಚಿ ಎರಡು ಈ ರಾಜ್ಯದ ಪ್ರಮುಖ ವಾಣಿಜ್ಯ ಬೆಳೆಗಳು. ಬಿಹಾರವು ಇಡೀ ದೇಶದಲ್ಲಿ ಹೆಚ್ಚು ಲಿಚಿಯನ್ನ ಬೆಳೆಯುವಂತ ಮೊದಲ ಸ್ಥಾನದಲ್ಲಿರುವಂತ ರಾಜ್ಯ. ಮಾವಿನ ಕೃಷಿಯಲ್ಲಿ ಬಿಹಾರ ಎರಡನೇ ಸ್ಥಾನದಲ್ಲಿದೆ. ಈಗ ಜನರು ಹೊಟ್ಟೆ ತುಂಬಿಸಿಕೊಳ್ತಾ ಇರುವ ಈ ಭೂಮಿಯನ್ನ ಅದಾನಿಗೆ ಬಿಹಾರ ಸರ್ಕಾರ ಒಂದು ರೂಪಾಯಿಗೆ ಭಿಕ್ಷೆಯಾಗಿ ಕೊಡ್ತಾ ಇದೆ. ಎರಡ್ ಸಾವಿರದ ಹದಿನಾಲ್ಕರಿಂದ ಈ ಯೋಜನೆಯನ್ನ ಜನರು ವಿರೋಧಿಸ್ತಾ ಬಂದ್ರು. ಭೂಮಿಯನ್ನ ಸ್ವಾಧೀನ ಮಾಡುವ ಪ್ರಕ್ರಿಯೆ ಎರಡ್ ಸಾವಿರದ ಹದಿನಾರರಲ್ಲಿಯೇ ಮುಗಿಬೇಕಾಗಿತ್ತು, ಆದ್ರೆ ಇನ್ನು ಕೂಡ ಕಂಪ್ಲೀಟ್ ಆಗಿಲ್ಲ. ಭೂ ಸಂಘರ್ಷ ನಿಗಾ ಸಂಸ್ಥೆಯ ಪ್ರಕಾರ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಯೋಜನೆಗಾಗಿ ರೈತರು ಬಿಟ್ಟುಕೊಟ್ಟ ಭೂಮಿಗೆ ಪರಿಹಾರ ಪಡೆಯುವಲ್ಲಿ ಒಂದು ದೊಡ್ಡ, ಅಂದ್ರೆ ಪರಿಹಾರದ ಹಣದಲ್ಲಿ ಅದರಲ್ಲಿ ದೊಡ್ಡ ಅಕ್ರಮ ನಡೆದಿದೆ ಅಂತ ಅದು ಹೇಳ್ತದೆ. ಈ ಇದರ ವಿರುದ್ಧ ಕಿಸಾನ್ ಚೇತನ ಮತ್ತೆ ಉತ್ಥಾನ್ ಸಮಿತಿ ಅಡಿಯಲ್ಲಿ ಈ ಪ್ರದೇಶದ ಜನರು ಪ್ರತಿಭಟನೆಯನ್ನ ನಡೆಸಿದ್ರು. ಕಂದಾಯ ಅಧಿಕಾರಿಗಳು ಮಾತುಕತೆ ನಡೆಸೋದಕ್ಕೆ ಪ್ರಯತ್ನ ಮಾಡಿದ್ರು ಕೂಡ ಪರಿಹಾರ ಸಿಗದ ಕಾರಣ ಜನರು ಆ ಅವರ ಮಾತುಕ ಅವ್ರ ಜೊತೆ ಮಾತುಕತೆಯನ್ನ ನಡೆಸಲಿಲ್ಲ. ಪ್ರಸ್ತಾವಿತ ವಿದ್ಯುತ್ ಸ್ಥಾವರದ ಸ್ಥಳದಲ್ಲಿ ಹೋಗಿ ಅದರ ಗೋಡೆಯ ನಿರ್ಮಾಣವನ್ನ ತಡೆದ್ರು. The telegraph ವರದಿ ಮಾಡಿದ ಹಾಗೆ ವಿದ್ಯುತ್ ಸ್ಥಾವರಕ್ಕಾಗಿ ಭೂಸ್ವಾಧೀನದ ಭಾಗವಾಗಿ ಭೂಮಾಲೀಕರಿಗೆ ನೀಡಬೇಕಾಗಿದ್ದ ಪರಿಹಾರವನ್ನ ಇತ್ಯರ್ಥ ಮಾಡಲು ಇನ್ನೂರು ಕೋಟಿ ರೂಪಾಯಿಯ ಅಗತ್ಯ ಇದೆ ಅಂತ ಅದು ವರದಿ ಮಾಡಿದೆ. ಇನ್ನೂರು ಕೋಟಿ ರೂಪಾಯಿ ಬೇಕೀಗ ಇವರಿಗೆಲ್ಲ ಕೊಡೋದಿಕ್ಕೆ. ಕೇಂದ್ರ ಸರ್ಕಾರ ಈ ಹಣವನ್ನ ಬಾಗಲ್ಪುರ ಜಿಲ್ಲಾಡಳಿತದ ಪ್ರೋಫಾರ್ಮ್ ವಿತರಣಾ ಖಾತೆಗೆ ಬಿಡುಗಡೆ ಮಾಡಿದೆ ಅಂತ ಹೇಳಲಾಗಿದೆ. ಅಲ್ಲಿಂದ ಅದನ್ನ ಬಾಗಲ್ಪುರದಲ್ಲಿರುವ ಜಿಲ್ಲಾ ಸ್ವಾ ಭೂ ಸ್ವಾಧೀನ ಕಚೇರಿಯ ಖಾತೆಗೆ ವರ್ಗಾಯಿಸಲಾಯಿತು. ಈಗ ಭೂ ಮಾಲೀಕರಿಗೆ ಆ ಹಣವನ್ನ ಭೂ ಜಿಲ್ಲಾ ಭೂ ಸ್ವಾಧೀನ ಕಚೇರಿ ಕೊಡಬೇಕು. ಆದ್ರೆ ಎರಡ್ ಸಾವಿರದ ಹದಿನೇಳರಲ್ಲಿ ಕುಖ್ಯಾತವಾಗಿರುವಂತಹ ಶ್ರೀಜನ್ ಹಗರಣ ಬೆಳಕಿಗೆ ಬಂತು. ಹಾಗಾಗಿ ಈ ಹಣ ವರ್ಗಾವಣೆ ಕೆಲಸ ಆಗ್ಲಿಲ್ಲ. ಈ ಸೃಜನ್ ಆ ಹಗರಣದ ಭಾಗವಾಗಿ ಎರಡ್ ಸಾವಿರದ ನಾಲ್ಕು ಮತ್ತೆ ಎರಡ್ ಸಾವಿರದ ಹದಿನಾಲ್ಕರ ನಡುವೆ ಜಿಲ್ಲಾ ಭೂಸ್ವಾಧೀನ ಕಚೇರಿಯ ಅಧಿಕಾರಿಗಳ ಜೊತೆಗೆ ಸೇರಿಕೊಂಡು ಬಾಗಲ್ಪುರದ ಒಂದು ಎನ್ ಜಿ ಒ, ಅಂದ್ರೆ ಸೃಜನ್ ಮಹಿಳಾ ಸಹಯೋಗ ಸಮಿತಿ ಅನ್ನುವ ಎನ್ ಜಿ ಒ ಸುಮಾರು ಎಂಟುನೂರ ಎಂಬತ್ತು ಕೋಟಿ ರೂಪಾಯಿಯ ಅವ್ಯವಹಾರವನ್ನ ಮಾಡಿತ್ತು. ಸರ್ಕಾರಿ ಹಣವನ್ನ, ಇಷ್ಟು ಮೊತ್ತದ ಸರ್ಕಾರಿ ಹಣವನ್ನ ತನ್ನ ಅಕೌಂಟಿಗೆ ಹಾಕಿಕೊಂಡಿತ್ತು. ಇದರಲ್ಲಿ ಫೀರ್ಪಂತಿಯ ಉಷ್ಣ ವಿದ್ಯುತ್ ಸ್ಥಾವರಕ್ಕೆ ವಶಪಡಿಸಿಕೊಂಡಿರುವ ಭೂಮಿಯ ಮಾಲೀಕರಿಗೆ ಕೊಡೋದಕ್ಕೆ ಇಟ್ಟಿದ್ದಂತ ಸುಮಾರು ಇನ್ನೂರ ಎಪ್ಪತ್ತು ಕೋಟಿ ರೂಪಾಯಿ ಕೂಡ ಇತ್ತು. ಅದನ್ನು ಕೂಡ ಈ ಎನ್ ಜಿ ಒ ಸ್ವಾಹ ಮಾಡಿತ್ತು. ಸರ್ಕಾರ ಎಲ್ಲವನ್ನ ಖಾಸಗಿ ಕಂಪನಿಗಳಿಗೆ ಮಾರಾಟ ಮಾಡ್ತಾ ಇದೆ. ಸಾರ್ವಜನಿಕ ವಲಯದ ಉದ್ಯಮಗಳನ್ನ ಖಾಸಗಿ ಕಂಪನಿಯ ಕೈಗೆ ಕೊಡ್ತಾ ಇದೆ. ಪೀರ್ಪಂತಿಯಲ್ಲಿ ಉಷ್ಣ ವಿದ್ಯುತ್ ಸ್ಥಾವರ ಏನಿದೆ ಅದರ ಪ್ರಸ್ತಾವನೆ ಮೂಲತಃ ಕೇಂದ್ರ ಸರ್ಕಾರದ ಅಧೀನದಲ್ಲಿರುವಂತಹ ಸಾರ್ವಜನಿಕ ವಲಯದ ಉದ್ಯಮ ಆಗಿರುವಂತಹ ಎನ್ ಎಚ್ ಪಿ ಸಿ ಮಾಡಬೇಕಾಗಿತ್ತು. ಇದು ಆ ಸ್ಥಾವರವನ್ನು ಸ್ಥಾಪಿಸಬೇಕಾಗಿತ್ತು. ಕೇಂದ್ರ ವಿದ್ಯುತ್ ಪ್ರಾಧಿಕಾರದ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತ ಒಂದರ ಹೊತ್ತಿಗೆ ಬಿಹಾರವು ಇಪ್ಪತ್ತ ಎರಡು ಉಷ್ಣ ವಿದ್ಯುತ್ ಸ್ಥಾವರ ಘಟಕಗಳನ್ನ ಹೊಂದಿತ್ತು. ಅವುಗಳಲ್ಲಿ ಹೆಚ್ಚಿನವು ಈ ನಾಲ್ಕು ಪ್ರಮುಖ ಉಷ್ಣ ವಿದ್ಯುತ್ ಸ್ಥಾವರಗಳ ಭಾಗವಾಗಿದೆ. ಅವುಗಳಂದ್ರೆ ಬರೌನಿ ಮತ್ತೆ ಕಕಲ್ಗಾಂವ್, ಮುಜಾಫರ್ಪುರ್ ಮತ್ತೆ ನಬಿನಗರ, ಇವು ಇಲ್ಲಿನ ಸ್ಥಾವರಗಳು. ಒಟ್ಟು ಏಳು ಸಾವಿರದ ಐವತ್ತು ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದಿಸುವ ಎಲ್ಲ ವಿದ್ಯುತ್ ಸ್ಥಾವರಗಳು ಕೇಂದ್ರ ಸಾರ್ವಜನಿಕ ವಲಯದ ಸಂಸ್ಥೆಗಳ ಒಡೆತನದಲ್ಲಿದೆ. ಅವುಗಳೇ ಅದನ್ನ ನಡೆಸಿಕೊಂಡು ಬರ್ತಾ ಇದ್ದಾವೆ. ಸರ್ಕಾರವೇ ಇದನ್ನ ನಡೆಸ್ತಾ ಇದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇದನ್ನ ಮೊದಲು ಸಾವಿರದ ಮುನ್ನೂರ ಇಪ್ಪತ್ತು ಮೆಗಾವ್ಯಾಟ್ ಉಷ್ಣ ವಿದ್ಯುತ್ ಸ್ಥಾವರವಾಗಿ ಸೂಪರ್ ಕ್ರಿಟಿಕಲ್ ಆಗಿ ಪರಿಗಣಿಸಿದಾಗ ಪೀರ್ಪಂತಿಯಲ್ಲಿ Bijli company, Bihar state power generation company limited ಮತ್ತೆ N H P C limited ಇವುಗಳ ನಡುವೆ ಒಂದು ಒಪ್ಪಂದಕ್ಕೆ ಸಹಿಯನ್ನ ಹಾಕಲಾಗಿತ್ತು. ಇವತ್ತು ಈ ಪೀರ್ಪಂತಿಯಲ್ಲಿ ಆ ಉಷ್ಣ ವಿದ್ಯುತ್ ಸ್ಥಾವರವನ್ನ ಸ್ಥಾಪಿಸೋದಕ್ಕೆ ಅದಾನಿ ಪವರ್ಗೆ ಕೊಡಲಾಗಿದೆ. ಅದಾನಿ ಪವರ್ ಮುಂದಿನ ಇಪ್ಪತ್ತೈದು ವರ್ಷಗಳವರೆಗೆ ಇದನ್ನ ಮಾಡುತ್ತದೆ. ಇದು ಆ ರಾಜ್ಯದ ಮೊದಲ ಮತ್ತೆ ಅತಿ ದೊಡ್ಡ ಖಾಸಗಿ ವಲಯದ ಉಷ್ಣ ವಿದ್ಯುತ್ ಸ್ಥಾವರ ಆಗೋದಕ್ಕೆ ಇದೆ. ಒಂದು ದಶಕಕ್ಕೂ ಹೆಚ್ಚು ಕಾಲದ ನಂತರ ರಾಜ್ಯ ಸರ್ಕಾರ ಇದನ್ನ ಖಾಸಗಿಯವರಿಗೆ ಯಾಕೆ ಕೊಟ್ಟಿದೆ? ಅಲ್ಲಿಯವರೆಗೆ ಖಾಸಗಿ ಸರ್ಕಾರವೇ ಇದನ್ನ ನಡೆಸಿಕೊಂಡು ಬರ್ತಾ ಇತ್ತು. ಇದು ದಿಢೀರನೆ ಯಾಕೆ ಅದಾನಿಯವರಿಗೆ ಕೊಟ್ಟಿದೆ? ಇದು ಪ್ರಶ್ನೆ. ಇದಲ್ಲದೆ ವಿದ್ಯುತ್ ಸ್ಥಾವರದ ಸ್ವರೂಪ ಕೂಡ ವರ್ಷದಿಂದ ವರ್ಷಕ್ಕೆ ಬದಲಾಗ್ತಾನೆ ಹೋಗಿದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಉಷ್ಣ ವಿದ್ಯುತ್ ಸ್ಥಾವರವಾಗಿತ್ತು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಎನ್ ಎಚ್ ಪಿ ಸಿ ಇದನ್ನ ಅಭಿವೃದ್ಧಿ ಮಾಡಿ ಸೌರ ವಿದ್ಯುತ್ ಸ್ಥಾವರವಾಗಿ ಮಾಡಿತ್ತು. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಉಷ್ಣ ವಿದ್ಯುತ್ ಸ್ಥಾವರವಾಗಿ ಈಗ ಬದಲಾಗಿದೆ. ವಾಸ್ತವವಾಗಿ ಲ್ಯಾಂಡ್ ಕಾನ್ಫ್ಲಿಕ್ಟ್ ವಾಚ್ ನ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ರಾಜ್ಯ ಸರ್ಕಾರ ಅಗತ್ಯ ಇರುವ ಸಾವಿರದ ಮುನ್ನೂರ ಐವತ್ತು ಎಕರೆ ಭೂಮಿಯನ್ನ ಈಗಾಗಲೇ ವಶಪಡಿಸಿಕೊಂಡಿದೆ. ಕೇವಲ ಇಪ್ಪತ್ತೈದು ಎಕರೆ ಭೂಮಿ ಮಾತ್ರ ವಶಪಡಿ ಮಾಡಿಕೊಳ್ಳೋದಕ್ಕೆ ಬಾಕಿ ಉಳಿದಿದೆ ಅಂತ ಮಾಧ್ಯಮ ವರದಿಗಳು ಹೇಳುತ್ತವೆ. ಮತ್ತೊಮ್ಮೆ ರೈತರ ವಿರೋಧ ಎದುರಾದಾಗ ಈ ಯೋಜನೆ ಸ್ಥಗಿತಗೊಂಡಿತು. ಇವೆಲ್ಲದರ ಜೊತೆಗೆ ಜೊತೆಗೆ ಈ ವಿದ್ಯುತ್ ಸ್ಥಾವರಗಳು ಪರಿಸರ ಮತ್ತೆ ಮನುಷ್ಯ ಮತ್ತೆ ಜೀವಿಗಳ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮವನ್ನ ಬೀರ್ಲಿಕ್ಕಿದೆ. ಈಗ ಎರಡ್ ಸಾವಿರದ ನಾಲ್ಕುನೂರು ಮೆಗಾವ್ಯಾಟ್ ಕಲ್ಲಿದ್ದಲು ಆಧಾರಿತ ವಿದ್ಯುತ್ ಸ್ಥಾವರ ಕಟ್ಟೋದಕ್ಕೆ ಹೊರಟಿದಾರಲ್ಲ ಈ ಪೀರ್ಪಂತಿ, ಇದು ಬಾಗಲ್ಪುರ ಜಿಲ್ಲೆಯ ಕಲ್ಗಾಂವ್ ಉಪವಿಭಾಗದಲ್ಲಿದೆ. ಈ ಜಿಲ್ಲೆ ಈಗಾಗಲೇ ಅತಿ ದೊಡ್ಡ ಉಷ್ಣ ವಿದ್ಯುತ್ ಸ್ಥಾವರವನ್ನ ಹೊಂದಿದೆ. ಎರಡ್ ಸಾವಿರದ ಮುನ್ನೂರ ನಲವತ್ತು ಮೆಗಾವ್ಯಾಟ್ ಕಲ್ಗಾ Kahalgaon super thermal power station ಇದರಲ್ಲಿ ಇದೆ. ಈಗ ಕೆಲ ಇದರಿಂದ ಕೆಲವೇ ಕೆಲವು ಕಿಲೋಮೀಟರ್ ದೂರದಲ್ಲಿ ವಿದ್ಯುತ್ ಸ್ಥಾವರವನ್ನ ಇನ್ ಮತ್ತೊಂದು ವಿದ್ಯುತ್ ಸ್ಥಾವರ ಹುಟ್ಲಿಕ್ಕಿದೆ. ಇದು ಯಾರಿಗಾಗಿ? ಜನರಿಗಾಗಿ ಅಲ್ಲ, ಅದಾನಿಯವರಿಗೆ. ಪರಿಸರ ಮಾಲಿನ್ಯ ಉಂಟು ಮಾಡುವಂತ ಇಂಧನಗಳನ್ನ ಕಡಿಮೆ ಮಾಡಿ ಶುದ್ಧ ಇಂಧನ ಮೂಲವನ್ನ ಬಳಸುವ ಬಗ್ಗೆ ಭಾರತ ಸರ್ಕಾರ ಭಯಾನಕವಾಗಿ ಭಯಂಕರವಾಗಿ ಯೋಚಿಸ್ತಾ ಇದೆ. ಆದ್ರೆ ಅದೇ ಭಾರತ ಸರ್ಕಾರ ಇನ್ನೊಂದು ಕಡೆ ಕಲ್ಲಿದ್ದಲು ಆಧಾರಿತ ವಿದ್ಯುತ್ ಸ್ಥಾವರವನ್ನ ಕಟ್ತಾ ಇದೆ. ಅದರ ಸ್ನೇಹಿತನಿಗೆ ಮೋ ಅದಾನಿಯವರಿಗೆ ಇದನ್ನ ಕಟ್ಟಿಸಿಕೊಡ್ತಾ ಇದೆ. ಕಲ್ಲಿದ್ದಲು ಚಾಲಿತ ವಿದ್ಯುತ್ ಸ್ಥಾವರಗಳಿಂದ ಹಲವಾರು ಆರೋಗ್ಯ ಸಮಸ್ಯೆಗಳು ಬರ್ತವೆ. ಕಲ್ಲಿದ್ದಲು ಚಾಲಿತ ವಿದ್ಯುತ್ ಸ್ಥಾವರಗಳು ಉತ್ಪಾದಿಸುವ ಮಾಲಿನ್ಯಕಾರಕಗಳಲ್ಲಿ ಅರ್ಸೆನಿಕ್ ಕೂಡ ಒಂದು ದೊಡ್ಡ ದೊಡ್ಡ ಒಂದು ವಿಷ. ಅರ್ಸೆನಿಕ್ ಅಂತ ಹೇಳಿದ್ರೆ ಒಂದು ಇದನ್ನ ಸಂಕಪಾಷಾಣ ಅಂತ ನಾವು ಕರಿತೇವೆ. ವಿಷ ಅದು ಅದು ಗಾಳಿಯಲ್ಲಿ ಸ್ಪ್ರೆಡ್ ಆಗ್ತದೆ. ಗಾ ಈ ಕಲ್ಲಿದ್ದಲು ಹೊತ್ತಿ ಉರಿಯುವಾಗ ಹುಟ್ಟುವಂತ ಈ ಬೈ ಪ್ರಾಡಕ್ಟ್ ಅಂದ್ರೆ ಈ ಸಂಕಪಾಷಾಣ ಏನಿದೆ ಅದು ಬೂದಿಯಂತೆ ಹಾರಿ ಮಣ್ಣು ಮತ್ತೆ ನೀರಿನಲ್ಲಿ ಸೇರಿಕೊಳ್ಳುತ್ತದೆ. ಈ ಶಂಕಪಾಷಾಣ ಅರ್ಸೆನಿಕ್ ಏನಿದೆ ಇದು ಈ ವಿಷ ಬಿಹಾರವನ್ನು ಈಗಾಗಲೇ ಆ ದೊಡ್ಡದ ಮಟ್ಟದಲ್ಲಿ ಕಾಡ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತ ಒಂದರಲ್ಲಿ ಪಾಟ್ನಾದ ಮಹಾವೀರ್ ಕ್ಯಾನ್ಸರ್ ಸಂಸ್ಥಾನ ಮತ್ತೆ ಸಂಶೋಧನಾ ಕೇಂದ್ರದ ವಿಜ್ಞಾನಿಗಳು ಎರಡು ಸಾವಿರ ಜನ ಕ್ಯಾನ್ಸರ್ ರೋಗಿಗಳ ರಕ್ತದ ಸ್ಯಾಂಪಲ್ ಅನ್ನ ಪ್ರೊಫೈಲ್ ಅನ್ನ ಪರೀಕ್ಷೆ ಮಾಡಿದ್ರು. ಅವರ ರಕ್ಷ ರಕ್ತದಲ್ಲಿ ಹೆಚ್ಚಿನ ಆರ್ಸೆನಿಕ್ ಮಟ್ಟವನ್ನ ಇರೋದನ್ನ ಅವರು ಪತ್ತೆ ಹಚ್ಚಿದ್ರು. ಬಹುತೇಕ ಜನರು ಇವರೆಲ್ಲ ಈ ಕ್ಯಾನ್ಸರ್ ರೋಗಿಗಳು ಗಂಗಾ ನದಿ ಹರಿಯುವಂತ ಜಿಲ್ಲೆಗಳಿಂದ ಬಂದವರು. ಈ ಜಿಲ್ಲೆಗಳಲ್ಲಿ ಭಾಗಲ್ಪುರ ಕೂಡ ಒಂದು. ಈಗ ಹೊಸ ಕಲ್ಲಿದ್ದಲು ಆಧಾರಿತ ಉಷ್ಣ ವಿದ್ಯುತ್ ಸ್ಥಾವರ ಬರುವ ಪೀರ್ಪಂತಿಯಿಂದ ಕೆಲವೇ ಕೆಲವು ಅಂದ್ರೆ ಏಳು ಕಿಲೋಮೀಟರ್ ದೂರದಲ್ಲಿರುವ ಅದೇ ಜಿಲ್ಲೆಯಲ್ಲಿ ಕಾಳಿಪ್ರಸಾದ್ ಎನ್ನುವಂತ ಒಂದು ಗ್ರಾಮ ಇದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪಾಟ್ನಾದ ಅದೇ ಕ್ಯಾನ್ಸರ್ ಸಂಶೋಧನಾ ಕೇಂದ್ರದ ವಿಜ್ಞಾನಿಗಳು ಅಲ್ಲಿನ ನೂರ ಎರಡು ಮನೆಗಳನ್ನ ಅಧ್ಯಯನ ಮಾಡಿದ್ರು. ಈ ಗ್ರಾಮದ ಜನರು ಹೈಪರ್ ಕ್ಯಾರೋಟಿಸಿಸ್ ಮತ್ತೆ ಅಂಗೈ ಮತ್ತೆ ಪಾದಗಳ ಮೇಲೆ ಮೆಲನೋಸಿಸ್ ಮತ್ತೆ ಚರ್ಮದ ಸಮಸ್ಯೆಗಳು, ಉಸಿರಾಟದ ತೊಂದರೆ, ಮಾನಸಿಕ ಕಾಯಿಲೆ, ಡಯಾಬಿಟಿಸ್, ಬಿ ಪಿ, ಹಾರ್ಮೋನ್ ಸಮಸ್ಯೆ, ನರವ್ಯೂಹ ಅಂದ್ರೆ ಈ ನ್ಯೂರೋಸೈನ್ಸ್ಗೆ ಸಂಬಂಧಪಟ್ಟಂತ ಸಮಸ್ಯೆಗಳು ಮತ್ತೆ ಕ್ಯಾನ್ಸರ್ನಂತಹ ಅನೇಕ ಗಂಭೀರ ಆರೋಗ್ಯ ಸಮಸ್ಯೆಗಳಿಂದ ಬಳಲ್ತಾ ಇದ್ದಾರೆ. ಈ ಕೈ ಪಂಪಿಂದ ನೀರನ್ನ ತೆಗೆದ್ರೆ ಅದರಲ್ಲಿ ಎಪ್ಪತ್ತ ಏಳು ಪರ್ಸೆಂಟ್ ಅರ್ಸೆನಿಕ್ ವಿಷ. ಅರ್ಸೆನಿಕ್ ಇದ್ರೆ ಒಂದು ಒಂದು ಈಗ ಅರ್ಸೆನಿಕ್ ಅಂತ ಒಂದು ಇದ್ರೆ ಅದು ಪ್ರತಿ ಲೀಟರಿಗೆ ಹತ್ತು ಮೈಕ್ರೋಗ್ರಾಮ್ನಷ್ಟು ಇರಬೇಕು ಅಂತ ಡಬ್ಲ್ಯೂ ಎಚ್ ಒ ಹೇಳ್ತದೆ. ಆದ್ರೆ ಅದಕ್ಕೂ ಹೆಚ್ಚು ಅಂದ್ರೆ ಲೀಟರಿಗೆ ಐನೂರ ಇಪ್ಪತ್ತ ಮೂರು ಮೈಕ್ರೋಗ್ರಾಮ್ ವಿಷ ಇಲ್ಲಿನ ನೀರಿನಲ್ಲಿ ಇದೆ. ಇಡೀ ನೀರಿನಲ್ಲೇ ವಿಷ ಇದೆ. ಇದನ್ನ ವಿಜ್ಞಾನಿಗಳು ಪತ್ತೆ ಹಚ್ಚಿದ್ದಾರೆ. ಇಷ್ಟು ಸಮಸ್ಯೆ ಇರುವಾಗ ಈ ಹೊಸ ಕಲ್ಲಿದ್ದಲು ವಿದ್ಯುತ್ ಸ್ಥಾವರ ಈ ಪ್ರದೇಶದ ನೆಲ, ಗಾಳಿ, ಆಹಾರ, ನೀರು, ಮನುಷ್ಯ, ಪ್ರಾಣಿ, ಪಕ್ಷಿ, ಜಂತುಗಳು ಅವೆಲ್ಲಗಳನ್ನ ಹಾಳು ಮಾಡೋದಕ್ಕೆ ಹೊರಟಿದೆ, ನಾಶ ಮಾಡೋದಕ್ಕೆ ಹೊರಟಿದೆ. ದೇಹದ ತುಂಬಾ ಇನ್ನಷ್ಟು ಅರ್ಸೆನಿಕ್ ಅನ್ನು ತುಂಬೋದಕ್ಕೆ ಹೊರಟಿದೆ. ಈಗ ಇನ್ನೊಂದು ಸಮಸ್ಯೆ ಅಂತ ಹೇಳಿದ್ರೆ ಮಾಲಿನ್ಯ, ಎಸ್ಪೆಷಲಿ ಕಣ ಮಾಲಿನ್ಯ ಅಂದ್ರೆ ಪರ್ಟಿಕ್ಯುಲೇಟ್ ಪೊಲ್ಯೂಷನ್. ಇಡೀ ದೇಶದಲ್ಲಿ ಬಿಹಾರ ಈ ಮಾಲಿನ್ಯದಲ್ಲಿ ಟಾಪ್ ನಲ್ಲಿದೆ. ಎರಡ್ ಸಾವಿರದ ಹದಿನೆಂಟು ಮತ್ತೆ ಎರಡ್ ಸಾವಿರದ ಇಪ್ಪತ್ತೆರಡರ ನಡುವೆ ದೆಹಲಿ, ರಾಜಸ್ಥಾನ, ಉತ್ತರ ಪ್ರದೇಶ ಪ್ರದೇಶದ ಜೊತೆಗೆ ಬಿಹಾರದಲ್ಲೂ ಕನಿಷ್ಠ ಇನ್ನೂರ ಐವತ್ತು ದಿನಗಳವರೆಗೆ ನ್ಯಾಷನಲ್ ಪರ್ಮಿಸೇಬಲ್ ಲಿಮಿಟ್ ಹಾಕಿದಂತ ಪ್ರತಿ ಕ್ಯೂಬ್ ಮೀಟರ್ಗೆ ಅರವತ್ತು ಮೈಕ್ರೋಗ್ರಾಮ್ ಸೂಕ್ಷ್ಮ ಕಣಗಳ ವಸ್ತುವಿನ ಮಿತಿ ಏನಿದೆ ಅದು ಈ ಎಲ್ಲ ರಾಜ್ಯಗಳಲ್ಲಿ ಮಿತಿ ಮೀರಿ ಹೋಗಿದೆ. ಬಿಹಾರದಲ್ಲಿ ಈಗಾಗಲೇ ಹೆಚ್ಚು ಇದು ಜನರನ್ನ ಕಾಡ್ತಾ ಇದೆ. ಹೀಗಾಗೋದಕ್ಕೆ ಕಾರಣ ಇಲ್ಲಿನ ನಾಲ್ಕು ಪ್ರಮುಖ ಹಾಟ್ಸ್ಪಾಟ್ಗಳು, ಅವುಗಳಲ್ಲಿ ಬಗಲ್ಪುರ ಕೂಡ ಒಂದು ಅಂತ ಜೆ ಎನ್ ಯುನ ಸಂಶೋಧಕರು ಹೇಳ್ತಾ ಇದ್ದಾರೆ. ಹೀಗೆ ತನ್ನ ಸ್ನೇಹಿತನ ಜೇಬನ್ನ ತುಂಬಿಸಲು ಮೋದಿಜಿ ಪಡಬಾರದ ಕಷ್ಟವನ್ನ ಪಡ್ತಾ ಇದ್ದಾರೆ, ಜನರಿಗೆ ಪಡಬಾರದ ಕಷ್ಟವನ್ನ ಕೊಡ್ತಾ ಇದ್ದಾರೆ. ಇದು ಬಿಹಾರದ ಕಥೆ ಇರ್ಬೋದು. ಒಂದು ರೂಪಾಯಿಗೆ ಒಂದು ಎಕರೆ, ಜನರ ಹೊಟ್ಟೆಗೆ ಮಣ್ಣು, ಇದು ಬಿಜೆಪಿಯ ಅಧರ್ಮದ ರಾಜಕಾರಣ ಇರ್ಬೋದು, ಇದು ಬಿಹಾರದ ಕಥೆ ಆಗಿರ್ಬೋದು. ಆದ್ರೆ ಮುಂದೆ ಅದು ನಮ್ಮ ನಾಡಿಗೂ ಬರ್ಬೋದು ಅಷ್ಟೇ.